Good morning, Miss. Good morning, Makla. Please sit down. Inne warmer kelid nala mat mandra? Yes, Miss. Mat ka Miss, nala mat ka Miss. Huh? Ah? Abi, ya, yenak mat ka mandi la Karen Miss. ಅದಕ್ಕೆ ಕರೆಂಟ್ ಬಿಲ್ ಅವ್ರು ಬಂದು ಲೈನ್ ಕಿತ್ಕೊಂಡ್ ಮ್ಯಾಮ್ ದೀಪ ಹಚ್ಬೇಕಿತ್ತು ಅಭಿ ದೀಪ ಹಚ್ಚಿ ಬರಿಬೇಕು ತಾನೆ ಸ್ನಾನ ಮಾಡಿಲ್ಲ ಮೀ ಯಾಕೋ ಸ್ನಾನ ಮಾಡಿದ್ದಿಲ್ಲ ಕಡಿಪಟ್ಟಿನ ದೇವ್ರ ಮನೇಲಿ ಇತ್ತು ಮೀಸ್ ಏನಕ್ಕೆ ಸ್ನಾನ ಮಾಡಿದ್ದಿಲ್ಲ ನೀರು ಮ್ಯಾಮ್ ಯಾಕೆ ನಿಮ್ಮ ಮನೇಲಿ ಮೋಟರ್ ಇಲ್ವಾ ಇದೆ ಮ್ಯಾಮ್ ಮೋಟರ್ ಆನ್ ಮಾಡಬೇಕಿತ್ತು ತಾನೆ ನಿಮ್ಗೊಂದ್ಸಲಿ ಒಂದ್ಸಲಿ ಆಡ್ತಾರೆ